ಅವ್ರ ನಾಯಿಗೆ ಹುಟ್ಟಿದ್ದ ಹಚ್ಚ. ಅವನವನು ಅವತನ್ನು ಬಿಡ್ಬೇಕು, ಈ ಮಗನ ಒದಿಬೇಕ್ರಿ. ಎಂಥ ಚಂದ ಮಲಿಗಾವ ಬಾಲ ತುಳ್ದು ಎಬ್ಸಿ ಬಂದ ಮಗ ಹಚ್ಚ ಹಚ್ಚ ಅಂತಾನ. ಅಪ್ಪಿ ಸುಮ್ಮನೆ ಮಂದಿ ಹೇಳ್ತಾರ, ನಿನಗ ಚಾಕ್ಲೇಟ್ ಕೊಡಿಸ್ತೀನಿ ಗಪ್ಪ. ಗಪ್ಪ ಆಗವಲ್ದಲ್ಲೇ,
ಗಪ್ಪ ಗಪ್ಪ ಆಗಲ್ಲ ಹಚ್ಚ ನೋಡ್ಯಾ ನಮ್ಮ ನಾವ ಅಳಗ್ಯಾಡ್ಕೊತ ಬರುದು.
ಗಪ್ಪ ಆಗವಲ್ದಲ್ಲೇ. ಅಪ್ಪಿ ಸುಮ್ಮನಿರ್, ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ, ಚಾಕ್ಲೇಟ್ ಕೊಡಿಸ್ತೀನಿ ಅಂದ್ರು ಸುಮ್ಮ ಆಗವಲ್ದಲ್ಲೇ. ಏನಾರ ಹೇಳಿ ಅದಕ್ಕೆ ಗಪ್ ಮಾಡ್ಸಲೇ.
ಏನ ಹೇಳ.
ಸುಮ್ಮನಿರಪ್ಪಿ, ಒಮ್ಮೆ ನಿಮ್ಮ ಅಪ್ಪನ ಹೊರಗೆ ಕಳಿಸ್ತೀನಿ ಗಪ್. ಅವನು ಮಠದಾಗ ಇವ್ ಮಕ್ಕೊಂಡಂದ್ರ ಊರಾಗಿನ ನಾ ಇವನ್ ಹಿಂದೆ ಯಾಕಿರ್ತಾವಂತ ಈಗ ಗೊತ್ತಾಯ್ತು ನನಗೆ. ಎಲ್ಲೆಲ್ಲಿ ಪ್ರಿಂಟ್ ಹಾಕಿಲ್ಲ, ಬರೋಬ್ಬರ ಐತಿ. ಕರಿ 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 ಮಾಳಿನ ಕರಿ.
ಮಳವಕ್ಕ.
ಕರಿ ಅದಾರ ನೋಡು, ಕರಿ ಜೋರ ಕರಿ. ಏ ಇಲ್ಲೇ ನಿಂತ್ ಕರಿಲೇ. ಅದಾರ.
ಯಾವ ಬಸುಳಿ ಮಕ್ಕಳು ಓಣ್ಯಾಗ ಬಾಯ್ ಮಾಡವ್ರ, ಓಣ್ಯಾಗ ಮಂದಿ ಮಕ್ಕಳು ಮಕ್ಕೊಂಡಿರ್ತಾರ.
ಭೋಸಡಿ ಭೋಸಡಿ ಮಕ್ಕಳ ನಮ್ಮ ಮಠದಾಗ ಅಷ್ಟ ಸಂಸ್ಕೃತ ಅದಾವಂತ ಮಾಡಿದ್ದೆ, ಇಲ್ಲಿಯೂ ತುಂಬಿ ತುಳ್ಕಾಕತ್ತಾವ. ಏಯ್ ಹೆಣ್ಮಕ್ಳ ಧ್ವನ್ಯಾಗ ಕರಿ ಅಂತ ಹೇಳಿದ್ವಿ ಇಲ್ಲ, ಹೆಣ್ಮಕ್ಳ ಧ್ವನ್ಯಾಗ ಕರಿಬೇಕು ಅವ್ರನ್ನ. ಕರಿ ನೋಡೋಣ, ಹೆಣ್ಮಕ್ಳ ಧ್ವನ್ಯಾಗ ಹೆಂಗ್ ಕರಿತಿ? ಏನ್ ಚಂದ ಮಾಡ್ತಿಲಿ. ಅವನು ಹೈದರಾಬಾದ್ದಾಗ ಎಷ್ಟು ದಿವ್ಸ ಇದ್ದಿ? ಕರಿ ಕರಿ ಮಾಳುನ್ ಕರಿ.
ಯಾವ ಅಯ್ಯ ಅಪ್ಪರ ಅಲ್ಲಿ ಯಾಕೆ ಕುಟ್ಟಾರು ನಾಯಿ ಕಟ್ಟು ಜಾಗದಾಗ?
ಏನು ಮೋಹ
ಏನು ದಾಹ.
ನಿನಗೇನಾಯ್ತು? ನಡ್ಬರ್ಕ್ ಹಿಂಗೆ ಕಾಯಿ ಓಡಾಡ್ದಂಗೆ ಓಡ್ಯಾಕತಿ. ಏರ್ಬೇಕು. ಓ ನಿಮ್ಮ ಅಕ್ಕ ಮನ್ಯಾಗ ಅದಾಳ, ಇಲ್ಲಿ ಯಾಕೆ ಬರ್ತಾಳು?
ಹಾಕ್ಬೇಕು. ಅವ್ರ
ಅವ್ರ ಹಾಕ್ಬೇಕಾಗ್ಯಾಳ ಇವಂಗ. ಆಯ್ತ್, ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡೋ ಭೋ ಸುಡಿಕೆ ಮಾಳು.
ಏನು?
ನಿಮ್ಮ ಅಕ್ಕನ್ ಹೆಸರು ಏನು?
ನುಂಗೌರಿ.
ನಿಂಗವ್ವ ನೀಲವ್ವ ಬಾಳವ್ವ ಕೇಳೇನಿ, ಇದೇನಿದು ನುಂಗವ್ವ?
ನೋಡ್ರ, ಗೊತ್ತಿಲ್ಲ ಏನ್ರಿ ನಿಮಗ? ಪಾಪ ಹೌದಿಲ್ಲ.
ಗೊತ್ತಿದ್ರ ನಿನ್ ಯಾಕೆ ಕೇಳ್ತಿದ್ದೆ? ಹುಚ್ಚು ನನ್ನ ಮಗ ನಿನ್ ಕೇಳಕ.
ಹಂಗಲ್ರಿ ಅದು. ನಮ್ಮ ಮಾವ ಗನಾ ಕುಡಿಯವ್ರ, ನಮ್ಮ ಅಕ್ಕನ ಗಂಡ.
ನಿಮ್ಮ ಅಕ್ಕನ ಗಂಡ.
ಬರ್ರವ ಕುಡ್ಯವ ಹೊಡ್ಯವ, ಬರ್ರವ ಕುಡ್ಯವ ಹೊಡ್ಯವ, ಹಿಂದ ಹೊಡ್ಯವ ಮುಂದ ಹೊಡ್ಯವ, ಹಿಂದ ಹೊಡ್ಯವ ಮುಂದ ಹೊಡ್ಯವ.
ಹಿಂದು ಹೊಡ್ಯಾವ ಮುಂದು ಹೊಡ್ಯಾವ, ಹಿಂದು ಹೊಡ್ಯಾವ ಮುಂದು ಹೊಡ್ಯಾವ. ಭಾರಿ ಗಟ್ಟಿ ಇವ್ರ ಅಕ್ಕ.
ಆ?
ಇಂಥ ಥಂಡ್ಯಾಗಿ ಅಡ್ಡಡ್ಡ ಬಡ್ತಾ ತಾಳ್ಕೊಂಡಾಳಲ್ಲ, ಹೆಂಗಿರ್ಬೇಕು?
ಇರ್ಲಿ, ನಿಮ್ಮ ಅಕ್ಕನ್ ಕರಿ ಕರಿ.
ಓಯ್ ಕರಿತನ್. ಅಕ್ಕ, ಓಯ್ ಅಕ್ಕ.
ಏನ್ ಬೇ ತಂಗಿ?
ಯವ್ವ ಮಾಳು, ನಿಮ್ಮ ಅಕ್ಕನ ಕಂಠಾನ ಹಿಂಗೈತಿ ಇನ್ನ.
ಸೊಂಟ.
ಹಾ, ಸೊಂಟ ನಿಂದ ಐತಿ, ನೀನ ಅಳತಿ ಮಾಡ. ಟೇಪ್ ತಗೊಂಡು ಅಳತಿ ಮಾಡವ ನಾವು. 26 ಐತೋ ಏನು 36 ಐತೋ ಏನು ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಆಗೈತೋ, ನೀನ ಅಳತಿ ಮಾಡ. ಮಾಳು, ನಿಮ್ಮ ಅಕ್ಕನ್ ಕರಿ ಕರಿ ಕರಿ.
ಏನು? ಸಮಾಧಾನ. ಅಕ್ಕ, ಓಯ್ ಅಕ್ಕ,
ಏ ತಂಗಿ,
ಬಾರ್ ಬೇ, ಹಬ್ಬಗಳು ಬಂದಾರು.
ಅಯ್ಯಯ್ಯ ಇರ್ಬೇ, ಈಗರ ಬಾಂಬೆಯಿಂದ ಬಂದ್ ಸೀರೆ ಉಡಾಕತ್ತೀನಿ.
ಮಾಳು, ನಿಮ್ಮ ಅಕ್ಕ ಬಾಂಬೆದಿಂದ ಹಂಗ ಬಂದಾಳೇನು?
ಏನು? ಯಾ ಹಂಗಲ್ರಿ ಅದು,
ಈಗ ಸೀರೆ ಉಡಾಕತ್ತಾಳಂತ ಯವ್ವ.
ಯಾ ಹಂಗಲ್ರಿ ಅದು. ಬರ ಮುಂದ ಚೂಡಿ ಹಾಕೊಂಡ್ ಬಂದಿದ್ಳು, ಅದಕ್ಕ ಬಿಚ್ಚಿ ಸಾಡಿ ಉಡಾಕತ್ತಾಳ.
ಹಂಗಂದ್ಯ? ನಾ ಎಲ್ಲಿ ಬಾಂಬೆದಿಂದ ಇಲ್ಲಿ ತನ ಪುಗ್ಸೆಟ್ ಪಿಕ್ಚರ್ ತೋರ್ಸ್ಕೋತ ಬಂದಾಳಂತ ಮಾಡಿದ್ದೆ.
ಇಲ್ಲ ರೀ.
ನಾವು ಒಂದ್ಸಲ ಟಿಕೆಟ್ ಇರ್ಲಾರ್ದ ನೋಡಿ ಬಿಡ್ತಿದ್ವಿ. ಇರ್ಲಿ, ನಿಮ್ಮ ಅಕ್ಕನ್ ಕರಿ.
ಏಯ್ ಓ ಅಕ್ಕ, ಬಾರ್ ಬೇ, ಅಪ್ಪಾರು ಅವಸರನ ಮಾಡಾಕತ್ತಾರ. ಓ ಅಕ್ಕ.
ಮಕ್ಕೊಂಡ್ರ ನಿಮ್ಮ ಅಕ್ಕ
ಅಯ್ಯ ಇರ್ಬೇ ತಂಗಿ, ಈಗರ ದಂಧ ಮಾಡಿ ಬ್ಯಾಸ್ರ ಕುಂತೀನಿ.
ದಂಧ ಮಾಡೋ ಪೀಸ್ಲೆ ಇವು. ನಮಗ್ ಸಿಗೋ ಇವ ಸಿಗ್ತಾವ ಏನ? ಒಂದರ ಫಸ್ಟ್ ಹ್ಯಾಂಡ್ ನಮ್ಮ ಮನೆ ಬರಕ ಎಲ್ಲ ಬರೋ ಸೆಕೆಂಡ್, ನೀನು ಸೆಕೆಂಡ್ ಹ್ಯಾಂಡ್ ಅದೇನು? ಒಲ್ಲೆಪ್ಪ ಯಪ್ಪ, ಇವು ನಾವು ದಂಧ ಮಾಡಿ ತಿಂತೀರಿ ನೀವು?
ಹೌದ್ರಿ, ನಮ್ ದಂಧ
ಏಯ್, ಅದರ ಚಾದ ಅಂಗಡಿಯಾಗ ಕಪ್ಪ ಬಸಿ ತೊಳಿರಿ, ದಂಧ ಮಾಡಬಾರ್ದು. ಛೀ ಅಸಹ್ಯ,
ಹಂಗಲ್ರಿ, ನಾವ್ ದಂಧ ಮಾಡ್ತೀವಿ. ನಮ್ದು ಸೀರೆ ಅಂಗಡಿ ಐತಿ.
ಛೀ ಅಸಹ್ಯ, ದಂಧ ಅನ್ನಬಾರ್ದು. ಛೀ ಅಸಹ್ಯ.
ಮತ್ ಏನ್ ಅನ್ಬೇಕು?
ದಂಧ ಅಂದ್ರೆ ನಮ್ ಕಡೆ ಬೇರೆ ಆಗತ್ತ.
ಏನಾಗತ್ತರಿ?
ಬಸ್ ಸ್ಟ್ಯಾಂಡ್ದಾಗ ನಿಂತು 50 ರೂಪಾಯಿ ದೇ ಮಾಮು ಅಂದಂಗ ಆಗತ್ತ. ಶೇರಿ ಅಂಗಡಿ ಐತಿ ಅಂತಲಿ.
ಕೈ ತೆಗಿ.
ಏ ಒಂದೊಂದ್ ದೊಡ್ಡ ಸುದ್ದಿನೇ ಒಂದು. ಏನಾಯ್ತು ಈಗ? ಇರ್ಲಿ, ನಿಮ್ಮ ಅಕ್ಕನ್ ಕರಿ.
ಓಯ್ ಓ ಅಕ್ಕ, ಬಾರ್ ಬೇ.
ತಂಗಿ, ಆ ಸೇಡ್ಜಿ ಬೇರೆ ಮುಂದ ಕುಂತಾನ್ ಬೇ, ಅವಂಗ ಸೀರೆ ಬಿಚ್ಚಿ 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 ತೋರ್ಸಾಕತ್ತೀನಿ.
ಹಾ
ಆಲ್ರೆಡಿ ಒಳಗೊಬ್ಬ ಪಾಳಿ ಹಚ್ಚಾನ್ಲಿ. ನಡಿ, ನಮ್ ಪಾಳಿ ನಾಳೆಯಾರ ಬರ್ತೈತಿಲ್ಲ ಯಾರಿಗ್ ಗೊತ್ತು? ಇಲ್ಲಿ ಯಾವ್ದಾದ್ರು ಒಂದು ಸರ್ಕಲ್ದಾಗ ಕುಂದ್ರುನು ಪಾಳಿ ಬರ್ನ ಎದ್ದು ಬರುನು. ಮಾಳು, ಇದು ಟೋಕನ್ ಕೊಡ್ತಿರೋ ಹೆಸರು ಬರ್ಕೊಂತೀರಿ?
ಏನು ಹೆಸರು ಬರ್ಕೋತೀವಿ, ಕಾರ್ಡ್ ಕೊಡ್ತೀವಿ.
ನಂದೊಂದ್ ಎರಡು ಹೆಸರು ಬರ್ಕೋ.
ಏನಂತ?
ಏನಿಲ್ಲ, ಒಂದ್ 26 26 ನಂಬರ್ ಹಾಕು.
ಹಾ
ಪಾಳಿ ಬಂತಂದ್ರೆ 25 26 ನಂಬರ್ ಅನ್ನು ಒದ್ರ ಕಬ್ಬಿನ ಪಡದಾಗ ಹಾಸಿ ಬರ್ತೀವಿ.
ಹ್ಮ್ ಹಾ
ಅದ ನಿಮ್ಮ ಅಕ್ಕ ಹೇಳು.
ಹೇಳ್ತೀನಿ.
ಅವ ಸೇಡ್ಜಿಗೆ ಚಂದಾಗಿ ಬಿಚ್ಚಿ ತೋರ್ಸು ಅಂತ ಹೇಳು.
ಅಯ್ಯ, ಏನಂತ?
ಹಂಗಲ್ಲ, ಮತ್ತ ನಾವು ಹೋದ್ಮೇಲೆ ನಾವು ಒಳಗ್ ಬರ್ಬೇಕು. ಅವ ಮತ್ ಹೊಳಿ ಬಂದ ನಾ ಇನ್ನೂ ನೋಡಿಲ್ ತಡಿರು ಅಂತ ಅನ್ಬೇಕು.
ಅಲ್ರಿ, ನೀವ್ ಏನಂತ ತಿಳ್ಕೊಂಡ್ರಿ?
ಅದ ಬಿಚ್ಚಿ ಬಿಚ್ಚಿ ತೋರ್ಸನ್.
ಅಂಗಡಿಗೆ ಸಿರಿ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳ.
ಹಂಗಂದೆ, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ಆ.
ಇರ್ಲಿ, ನಿಮ್ಮ ಅಕ್ಕನ್ ಕರಿ ಅಂದೆ.
ಓ ಯಕ್ಕ.
ತಂಗಿ, ಈ ಸ್ವಾಮಿಗಳು ಬಂದಾರಂತ ಹೇಳ್ದಲ್ಲ, ಅವ್ರು ಸಣ್ಣವ್ರದಾರ ಏನ ದೊಡ್ಡವ್ರದಾರ?
ಬಾರ್ವಾ.
ಏಯ್, ಎಳತ್ತಾಲೆ ಆ ಮಿಂಡ್ರಿನ ಕುತ್ತಿಗೆ ಮೇಲೆ ಕಾಲ್ ಕೊಡ್ತೀನಿ. ಎಲ್ಲಕ್ಕೆ ಪಿತೃ ಪಿಲ್ಲಿ ಮಗಳು ಅವ್ರ ಆಟ ಹಚ್ಚಿರಿ. ಏ ಏ ಏ ಪಿತೃ ಪಿಲ್ಲಿ ಹೇಳ್ಕೊಂಬ ಇಲ್ಲಿ.
ಯಾಕ್ರಿ?
ಏ ಮತ್ತೇನ ಅಗಳಿಂದ ನೋಡಕತ್ತೀನಿ, ಹೊರಗ ಬರಾಕತ್ತಿ ಯಾರಿಲ್ಲಿ ಅವನ ಒಳಗ್ ಕುಂತ ಹಾವು ಆಡ್ಸಾಕತ್ತಾಳಕ್ಕೆ ಮಿಂಡ್ರಿ, ಹಳೆ ಮಿಂಡ್ರಿ. ಅದಕ್ಕೆ ನಿಮ್ಮ ಅವನ ಡಿಂಗರ್ ಬಿಲಿ ಬಾಯಿಲಿ ಕೌಸ್ಗ ತಲೆಯಾಗ ಇಕ್ಕಿಸ್ತೀನಿ ತೆಂಗಿಂದಾಗಿತ್ತು ಒಂದ. ನಿಮ್ಮ ಅವನ ಮತ್ತೇನು ಬಿಪಿನ ಏರ್ಸ್ತಿರಲ್ಲ. ಕೇಳೋದು ಕೇಳ್ತಾಳ, ಕೇಳಾರ್ದು ಕೇಳಕತ್ತಾಳ. ಅಜ್ಜಾರ್ ಬಂದರ ಸಣ್ಣವ್ರದಾರ ದೊಡ್ಡವ್ರದಾರ, ಗಡ್ಡ ಬಂದವ, ಮೀಶ್ ಬಂದವ, ಕರ್ಗದವ, ಬೆಳಗದವ, ತಗೊಂಡು ಏನು ಮಾಡ್ತಾಳಕ್ಕಿ? ಬಾ ಅಂದ್ಕೂಲೆ ಬಂದು ಅಮರ್ಕೊಂಡು ಬಿದ್ದು ಜಾಡಿಸ್ಕೊಂಡು ಎದ್ದು ಹೋಗೋದು ಬಿಟ್ಟು ಕಾಲಿಗೆ ಬಿದ್ರ ಆಶೀರ್ವಾದ ಮಾಡ್ತೀವಿ ಅಂದೆ. ಬಿರ್ಸಾಯ್ತ ಅನ್ನಿದ ಮಾತು.
ಕರಿತನ.
ನಿಮ್ಮ ಅಕ್ಕನ್ ಕರಿ ಕರಿ.
ಕರಿತನ. ಕರಿತನ. ಯಕ್ಕ.
ತಂಗಿ.
ಬಾಯವ್ವಾ.
ಈ ಸ್ವಾಮಿಗಳಿಗೆ ಒಳಗಿನ್ ತಗೊಂಬರ್ಲ, ಹೊರಗಿನ್ ತಗೊಂಬರ್ಲ, ಏನು ಮೂಲ್ಯಾಗಿನ್ ತಗೊಂಬರ್ಲ?
ಮರ್ತಿದ್ದೆ, ಮಠದಾಗ ಕಸ ಗುಡಿಸಿಲ್ಲ. ನಾ ಕಸ ಗುಡಿಸ್ತೀನಿ, ನೀ ಕಡಿಮಿನ ಕಾಳಗ ಮುಗಿಸ್ಕೊಂಬಾ. ಇವ್ರೇನ್ಲಿ ಸಣ್ಣಾಗಿ ಒಲಿ ಒಳಗಿಂದ ಮೂಲ್ಯಾಗಿಂದ ಅನ್ನಕತ್ತಾರ. ಮಾಡು, ಏನಿದು ಒಲಿ ಒಳಗಿಂದ ಮೂಲ್ಯಾಗಿಂದ?
ಅಯ್ಯ, ಒಲಿ ಒಳಗಿಂದಂದ್ರ ತುಪ್ಪದ ಗಿಂಡಿ.
ಓ ತುಪ್ಪ ತುಪ್ಪ.
ಆ ಒಲಿ ಮ್ಯಾಗಿಂದಂದ್ರ ಹುಗ್ಗಿ ಗಡಿಗೆ.
ಹೋಗಿ
ಗೋಪ್ಯ ಚಿತ್ತಾನ.
ಹುಗ್ಗಿ ನಿಮ್ ಕಡೆ ಹುಗ್ಗಿ ಹಿಂಗ್ ಮಾಡ್ತೀರೇನು?
ಹುಗ್ಗಿ. ಆ.
ಅವನು ಹಿಂಗ್ ಮಾಡೋದ್ ನೋಡಿ ಹಿಂಗ ಅವನವ್ರು ತಿನ್ನವ್ರು ತಿಂದಿರ್ಬಾರ್ದು ನೋಡು, ಹುಗ್ಗಿ ಹಿಂಗ್ ಮಾಡ್ಯಾರ. ಯವ್ವ, ಯಾರ್ಯಾರು ಮಾಡ್ಯಾರಿ?
ನಮ್ಮಕ್ಕ ನಾನು.
ಎಟ್ಟಾಗೈತಿ?
ಇಟ್ಟಾಗೈತಿ.
ಅಳತಿನೂ ಮಾಡ್ಯಾರ್ಲೇ ಅವ್ರು. ಅಕ್ಕಿ ಅವ್ರಕ್ಕ ಮಾಡ್ಯಾರ, ಇಷ್ಟ ಆಗೈತಿ. ಈಕಿ ಗಂಡ ಕರಿ ಬೋಸುಡಿಕೆ ಇದ್ದಂದ್ರ ಒಂದಿಟ್ಟು ಹಾಕಿತ್ತ. ಕಲರ್ ಯಾವ್ದು ಹಾಕ್ಯಾರಿ?
ಎಲ್ಲ ಮಿಕ್ಸ್.
ಕಲರು ಮೇಂಟೈನ್ ಮಾಡ್ಯಾರಲ್ಲೇ ಅವ್ರು. ನಿನಗೆ ಮತ್ತೆ ಏನಾರ ಬೇಕೇನು ಮಸಾಲೆ ಅದ್ರಾಗ? ಹುಗ್ಗಿ ಮಾಡ್ಯಾರಂತ, ತುಪ್ಪನೂ ಹಾಕ್ಯಾರ, ಗೋಡಂಬಿ ದ್ರಾಕ್ಷಿ ಮಣುಕ ಉದುರ್ಸ್ಯಾರ ಮ್ಯಾಲೆ, ಆಮ್ಲೆಟ್ ಒಗದಂಗ ಒಗಿತಾರ, ಎಸಳು ಎಸಳು ನೆಕ್ಕಾಕ ಹೋಗಲಿ.
ತುಪ್ಪ ತುಪ್ಪ.
ಹುಗ್ಗಿ ಹಿಂಗ್ ಮಾಡ್ಯಾರ ನಿಮ್ಮ ಅವನು.
ಅವನ್ ತಿತ್ತಾನಂತನ?
ದೊಡ್ಡ ಅನಾಹುತ ಆಗ್ಯದ.
ಯಾಕ್ರಿ, ಏನಾಯ್ತು?
ಅದು ಮೊನ್ನೆ ಶ್ರಾವಣ ಅದಾಯ್ತ ಆಯ್ತಲ್ಲ, ಅವಾಗಿಂದ ನಾ ಹುಗ್ಗಿ ತಿನ್ನೋದ ಬಿಟ್ಟೇನಿ.
ಹಾ. ಮತ್ತ ಅದು
ನಮ್ ದೋಸ್ತ ಬಿಡ್ತಾನವ, ನಾ ಸ್ವೀಟ್ ತಿನ್ನಂಗಿಲ್ಲ, ಅವಂಗ ನಡಿತೈತಿ.
ಅಲ್ಲಿ ಅಲ್ಲಿ. ನೀನು ಅಲ್ಲಿ.
ಬೇಡ, ದೂರಿಂದ ನೈವೇದ್ಯ ಹಿಡೀರಿ ಸಾಕು. ಇರ್ಲಿ. ನಿಮ್ಮ ಅಕ್ಕನ್ ಕರಿ ಅಂದೆ.
ಏಯ್! ಕರೀತನ್.
ಕರಿ ಕರಿ.
ಅಕ್ಕ ಅಕ್ಕ.
ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನೆ ಮರೆತು ಹೋದೆನು.
ನಿನ್ನ ಕಣ್ಣ ನೋಟದಲ್ಲಿ ನನ್ನೆ ನಾನು ಮರೆತನು ನನ್ನು.
ನಿನ್ನ ಏನಾಯ್ತು?
ಯಜ್ಜ.
ಏನೋ ಏನೋ ಐತಿ ಸಮಸ್ಯೆ?
ಇಲ್ಲೋ ಯಜ್ಜ, ಇಲ್ಲೋ ಇಲ್ಲೋ.
ಏನಿಲ್ಲ, ಆಯ್ತು. ಈ ಎದೆ ಹೊಡ್ಕೋಬೇಡ, ಸರಿ. ನಾ ಚೆಕ್ ಮಾಡ್ತೀನಿ, ನೀ ಭೋಕ್ತ ಮೇಂಟೈನ್ ಮಾಡು ಭೋಸುಡಿಕೆ. ಇಲ್ಲೇನ ಆರ್ಕೆಸ್ಟ್ರಾ ನಡ್ದೈತೆ? ನಾವು ನಮಗಿಲ್ಲ ಅಂತ ಹೊಯ್ಕೊಳಕೈತೀವಿ, ಈಕೆದೊಂದು ಬ್ಯಾರೇನ. ನಿಮ್ಮ ಅಕ್ಕಗ ಅದ ಇಲ್ಲ,
ಅದಂದ್ರ
ಗುಡದಿಂದ ಗುಂಡಕಲ್ಲ ಇಲ್ಲ.
ಗುಡ್ದದ್ ಗುಡ್ಕಲ್ಲ ಅಂದ್ರ
ಏ ಹೆಣ್ಮಕ್ಳಿಗೆ ಇರ್ತೈತಲ್ಲ ದೇವತ, ಇದು ತುಬುರ್ ತುಬುರ್ ಇಲ್ಲ.
ಏನದು? ಓ ತುರುಬಾ.
ಹಾ, ಅದ ತುರುಬ್ ಏನದು? ಹಾ, ತುಬುರ್ ಇಲ್ಲ.
ಮೊನ್ನೆ ನಮ್ಮ ಅಕ್ಕನ ಗಂಡ ಸತ್ತಲ್ರಿ, ತಲೆ ಬೋಳಸ್.
ಹಾ, ಅವನು ಬಾಯಾಗ ತುರಿಕೆ ಮನ್ ಮಾಡ್ಯಾರನ. ಕಂಡು ಸತ್ತಾನ ತಲಿ ಬೋಳ್ಸ್ಯಾರ್ಲೆ. ಮರ್ತಿದ್ದೆ ಯವ್ವ, ಮರ್ತಿದ್ದೆ. ಇವತ್ತಿಂದ ಈಕೆ ಹೆಸರು ನುಂಗವ್ ಕ್ಯಾನ್ಸಲ್. ಇವತ್ತಿಂದ ಈಕೆ ಹೆಸರು ನುಂಗವ್ ಬೇಡ. ಇವತ್ತಿಂದ ಈಕೆ ಬೋಳಿ. ಗಂಡ ಸತ್ತಾನಿಲ್ಲ, ಏಯ್ ಗಂಡ ಸತ್ತಾನಿಲ್ಲ, ಇವತ್ತಿಂದ ಈಕೆ ಬೋಳಿ, ಈಕೆ ಮಾಳಿ, ಈಕೆ ಬೋಳಿ.
ಆಕಿ ಬಾಳಿ, ಈಕಿ ಬೋಳಿ.
ಯಾತ್ ತಗೋ ನೀ ಸುಮ್ಮ. ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಪ್ಪಪ್ಪ ಬಾಳೆಲ್ಲ ಸುಂದರ ಸುಂದರ.
ನಿನ್ನ ಕಣ್ಣಲ್ಲಿ.
ನೀ ಏನಾರ ವಿಚಾರ ಇಟ್ಟಿ ಅದನ್ನ ಹೇಳ.
ಯಜ್ಜ.
ನಿನಗೇನು ಇವತ್ತು ಇನ್ 2 ದಿವಸ ನಿನ್ನ ಕೈಯಾಗ ಸಿಕ್ಕರ ಹೆಣನ ಹೊರತಿ ಎಲ್ಲಾರ್ದು. ನೀನು ಏನಾಯ್ತು?
ಯಜ್ಜ.
ಬಂದಿಲ್ಲ, ಬಂದ ಹೊಡಿತೀನಿ ನೀನು ಸುಮ್ಮ.
ಬಂದಾವ ಯಜ್ಜ, ಬಂದಾವ ಯಜ್ಜ.
ಆಗಲೇ ನೋಡಿದ್ರ ಬಂದಿಲ್ಲ ಅಂತಾನೆ, ಈಗ ನೋಡಿದ್ರ ಬಂದಾವ ಅಂತ.
ದಾಡಿ ಬಂದಾವ
ಅವೇನ್ ಶೇಂಗಾ ಏನು ಮಳಿ ಕೊಡ್ಯಾಕ ಏನ್ ಬಂದ್ ಗಡ್ಡ ಗಡ್ಡ ಮಿಶಿ ಬಂದ.
ನೋಡು ಯಜ್ಜ. ಗಡ್ಡ ಗಡ್ಡ, ಹಾ, ಗಡ್ಡ ಮೀಸೆ.
ಗಡ್ಡ ಮೀಸಿ ಎಲ್ಲಿ ಕೈ ಆಡಿಸಿಲಿ?
ಹಾ ಅಜ್ಜ.
ನಾ ಚೆಕ್ ಮಾಡ್ತೀನಿ. ನೀ ಹೋಗ್ತ ಮೇಂಟೈನ್ ಮಾಡು ಬೋಸುಡಿಕೆ. ನಮ್ಮನ್ನ ಕೊಲ್ಲಬೇಕಂತ ಎಷ್ಟು ದಿನದಿಂದ ಆಸೆ ಐತಿ ಇಲ್ಲಿ.
ಯಾಕ್ರೆ ಏನಾಯ್ತು?
ನಿಮ್ಮ ಅಕ್ಕಗ ಗಡ್ಡ ಮೀಸಿ ಬಂದವು, ಕೈಗೆ ಚುಬ್ರು ಚುಬ್ರು ಹತ್ತಕತ್ತಾವ ನೋಡಿಲ್ಲಿ.
ಆ ಆ ನೋಡಕತ್ತೀನಿ.
ಹಾದ್ರಗಿತ್ತಿ ಮುಳ್ಳು ಚುಚ್ಚಿದಂಗ ಆಯ್ತು, ರಗತ್ ಯಾ ನಮೂನಿ ಬರಕತ್ತಿ.
ಆ ಪಾಪ.
ಗಡ್ಡ ಮೀಸಿ ಯಾಕೆ ಬಂದವು? ಡಬ್ನ ಚುಚ್ಚಿದಂಗ ಆಗಾಕತ್ತಿ.
ಯಾಕೆ ಬಂದ ಅವ್ರ್ಯಾ?
ಅವ್ರ್ಯಾ
ನೋಡ್ರಿ, ನಮ್ಮ ಅಕ್ಕ ಮೈಂಡ್ ಮ್ಯಾಗ ಗಣಾ ಜೀವ ಬಾಳ, ಅದಕ್ಕಾಗಿ ತಿನ್ನಾಕತ್ತಿದ್ಲ. ಅಪ್ಪಾರ ಬಂದಾರಲ್ಲೇ, ನಾನು ಮುಖ ತೊಕೊಲ್ದ ಬಾಯ್ ತಕೊಲ್ದ ಪೌಡರ್ ಗೊಚ್ಕೊಂಡ್ ಬಂದಳ ಸೆಟ್ಟದ.
ಪುಣ್ಯ ಶಟದ ಒಂದಾಳಕ್ಕೆ ಮುಂದೆ ಹೋಗಿಲ್ಲ. ನೀನು ಹೋಗ್ಬೇಡ, ಸುಮ್ಮ ಹೇಳ್ತೋಗ. ನಡಬಾರಕ್ ಬಂದಿ ಜಾರ್ ಸೆದ್ಯಾಗ ಓದಿತೀನಿ ಮಗನ ನಡಿ. ಆ ರವಿ ಜಾರಿದ ಬಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ದುಂಬಿ ಆನಂದ.
ಆ ರವಿ ಜಾರಿದ ಬಾಸೆಸಿ ಮೂಡಿದ, ಆ ರವಿ ಜಾರಿದ ಬಾಸೆಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ತಂಗಾಳಿ ಬೀಸಿ ಬಂತು ಆನಂದ.
ಯಜ್ಜ.
ನೀನು ಮಾಡುವಲ್ಲಿ ಮಾಡವ್ರಿಗೂ ಮಾಡಾಕ ಬಿಡುವಲ್ಲಿ. ನಮ್ಮ ಹಾವು ಈಗ ಹಿಡಿ ಎತ್ತಿ ಆಡಾಕತ್ತಿತ್ತಲ್ಲೋ ಮಗನ, ಏನಾಯ್ತ್ಲೆ?
ಯಜ್ಜ, ಅವ ಇಲ್ಲೋ ಯಜ್ಜ.
ಸುಮ್ ಮತ್ ಇವನೊಂದ್ ಮನುಷ್ಯರಿಗೆ ಹುಟ್ಟೈತಿಲ್ಲಿ. ಸರಿ, ನೀ ಹಿಂಸರ್ದ್ ನಿಲ್ಲಿ, ನಾ ಚೆಕ್ ಮಾಡ್ತೀನಿ. ನೀ ಪೋಕ್ತ ಮೇಂಟೈನ್ ಮಾಡು. ಹಾ, ನೀವು ಇಷ್ಟು ಸಪೋರ್ಟ್ ಮಾಡ್ರಿ, ಇವ್ನ ಹೆಣ ಹೊರ್ತೀನಿ ಇವತ್ತ.
ಏನು?
ನಿಮ್ಮ ಅವ್ವ ಈಕಿನ ಹಡ್ದಾಳು ಏನು ಉದುರಿಸಿ ಒಗದಾಳು. ಅವನು ಒಂದು ಸುದ್ದಿಲ್ಲ, ಯಾ ನಮನಿ ನುಲಿತಾಳ ಈಕಿ.
ಯಾಕ್ರೆ ಏನಾಯ್ತು?
ಎಲ್ಲಕ್ಕೆ ಹೊಲಸು ಬೋಳಿ. ಅವನವನು ಒಂದು ಸುದ್ದಿಲ್ಲ, ಹಿಂಗ ಹಿಂಗ ಅಂತ ಚಾರ್ ಸರಿಯಾಗೋದ್ದೇನು ನಿಮ್ಮ ಅವನು ಹೊಲಸು ಬೋಳಿ ಅಂತಂದು. ಸಮ್ ನೀ ಎದೆ ಹೊಡ್ಕೋಬೇಡ, ಚೆಕ್ ಮಾಡ್ತೀನಿ. ನೀ ಪೋಕ್ತ ಮೇಂಟೈನ್ ಮಾಡು. ಹಾ, ಇಷ್ಟು ಸಪೋರ್ಟ್ ಮಾಡ್ರಿ, ಏನ ಹೊರ್ತೀನಿ. ಈ ಬೋಳಿ ಸರ್ಕಸ್ ಕಂಪನಿಯಾಗಿದ್ದಾಳೆ, ಹಿಂಗ ಹಿಂಗ ಚಂದ ಮಾಡ್ತಾಳೆ ಇವನು.
ಯಾಕ್ರೆ ಏನಾಯ್ತು?
ಅವರು ಸೈಕಲ್ ಮೇಲೆ ಕುಂತು ಹಿಂಗ ಹಿಂಗ ಮಾಡ್ತಾರ. ಎಲ್ಲಕ್ಕೆ ನಿಮ್ಮ ಅವನು ಹೊಲಸು ಬೋಳಿ. ನೀ ಸುಮ್ಮನಿಂದ್ರು, ಪೋಕ್ತ ಮೇಂಟೈನ್ ಮಾಡು. ಹಾ, ಸಪಡ ಸಾಪು, ಬಟಾ ಬೈಲ್, cricket ground, NH ರೋಡ್ನಾಗ ರೋಡ್ ಹಂಸ ಇಲ್ಲ, ಟೋಲ್ಗೇಟ್ ಸಹಿತ ಕಿತ್ಕೊಂಡ್ ಹೋಗಿತ್ತು, ಲಾರಿ ಹೆಡ್ಲೈಟ ಇಲ್ಲ, ಅವನವನು ಅಸೆಂಬ್ಲಿನೂ ಕಿತ್ಕೊಂಡು ಹೋಗ್ಯಾವ.
ಸಪಡ ಸಾಪ್, ಬಟಾ by, ground, ರೋಡ್ ಹಂಸ ಇಲ್ಲ ಅಂದ್ರ ಹೆಡ್ಲೈಟ್ ಅಂದ್ರ
ಅದು ನಿಮ್ಮ ಅಕ್ಕಗೆ ನಿಮ್ಮ ಎಲ್ಲಾ ಕೇಳೇವಿ, ಇದನ್ನ ಹೆಂಗ್ ಕೇಳೋದ್ಲೆ? ಚಪ್ಪಲೇನ ಬಡಿತಾಳಕ್ಕಿ ಮಾಳು.
ಕೇಳ ಅಜ್ಜ ನೀನ.
ಅದು ನಿಮ್ಮ ಅಕ್ಕಗ
ನಮ್ಮ ಅಕ್ಕಗ
ಕಾಲಾಗ ಯಾವ ಕಂಪನಿ ಹಾಕಿ
ಯಾಕ್ರೆ ಏನಾಯ್ತ?
ಹಿಂಬಡಿ ಹತ್ರ ಅದಾವಿಲ್ಲ ಅಂದ್ರ ಒಂದ್ ಹೊಡೆದ್ರ 2 ದಿವ್ಸ ನಿದ್ದೆ ಆಗ್ತೈತಿ.
ಯಾಕ್ರಿ?
ಅದಕ್ಕ ಅವರು ಚಪ್ಪಲಿ ಅಂಗಡಿ ಅವ್ರು ಶಾನ್ಯರಾಗ್ಯಾರ. ಹೆಣ್ಣು ಮಕ್ಳಿಗೆ ಬೇಕಂತ ಎತ್ತರ ಚಪ್ಪಲಿ ಇಟ್ಟಾರ ಅವ್ರು. ಯಾರ ಕಾಡಿಸಿದ್ರ ಸಾಕು, ಒಂದ್ ಇಟ್ರ ಅಂದ್ರ 4 ದಿವ್ಸ ಅಲ್ಲೇ ಮಕ್ಕೊಂತಾನವ. ಅದು ನಿಮ್ಮ ಅಕ್ಕಗ ಇದೊಂದು ಸಲ ನೀನ ಗುರು ಆಗ್ಲಿ.
ಎಲ್ಲಿ ಅಜ್ಜ ನೀನ?
ನಾವಳೆ ಗುರು ಆದ್ನು ಇವನು ಮಾಳು. ಅದು ನಿಮ್ಮ ಅಕ್ಕಗ
ನಮ್ಮ ಅಕ್ಕಗ
ಬಾಗಲ್ ತೆಗ್ದೈತೆ ನೋಡ್ಲೆ, ಚಪ್ಪಲ್ ಕೈಯಾಗ ಹಿಡ್ಕೊ.
ಕೊಂಡಿ ಹಾಕೊಂಡ ಬಂದ.
ನಿನಗೇನಾರ ಕಟ್ಟದ್ರಂದ್ರ ಬಾಯಿ ಮಾಡ, ನಾ ಗಾಡಿ ಜಿಗದು ಓಡಿ ಹೋಗ್ತೀನಿ. ಅದು ನಿಮ್ಮ ಅಕ್ಕಗ ಏನಿಲ್ಲ, ಅವು ನಿಮ್ಮ ಅಕ್ಕನು ಸೂರ್ಯ ಚಂದ್ರರ ಹೊಯ್ಕೊಂತ ಹೋಗ್ಯಾರ.
ನಮ್ಮ ಅಕ್ಕಗ ಚಂದ್ರ ರಾತ್ರಿ ಬರ್ತಾನ, ಸೂರ್ಯ ಆಗ್ಲಿ ಬರ್ತಾನ.
ಶಿರೋಳ್ಳಸ್ಮವ ನಿನ್ನ ಕನಿಗೆ ಇಬ್ಬರು ಹುಸುಳೆ ಮಕ್ಳು ಕಂಡ ಕನಕತ್ತೀವೇನು?
ಏನಾಯ್ತು? ಯಾಕೇನಾಯ್ತು?
ಸೂರ್ಯ ಹಗಲತ್ತ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ, ಗೊತ್ತೈತ್ ನಮಗ. ನಿಮ್ಮ ಅಕ್ಕನು ಗುಡ್ಗಾಡ ಇಲ್ಲ ಅಲ್ಲಿ.
ಆ ಗುಡ್ಗಾಡಂದ್ರ
ಜೋಡ ಲಿಂಗ ಪಿಲ್ಲ ಯವ್ವ
ಅಯ್ಯ ಲಿಂಗ ಗುಡಿಯಾಗ ಕೂತಾವ್ ದೇವ್ರ ನಮಸ್ಕಾರ ಮಾಡ್ಬೇಕು
ಹೊಯ್ಕೋ ಹಾಕಿ ಮುಂದ್ ಕುಂತು ನಾವು ಸಮಾಧಾನದಿಂದ ಚಪ್ಪಲಿಲೆ ಬಡಿಸ್ಕೋಬಾರ್ದಂತ ಸುತ್ತಿ ಬಳಸಿ ಹೇಳಕತ್ತೀವಿ, ಅರ್ಥ ಮಾಡ್ಕೊಳಲ್ದದ.
ಗುಡಿಯಾಗ.
ಇದಕ್ಕೆ ಡೈರೆಕ್ಟ್ ಬಡಿಬೇಕ ಹಂಗೇನ? ನಿಮ್ಮ ಅಕ್ಕಗ
ನಮ್ಮ ಅಕ್ಕಗ ನಮ್ಮ ಮಕ್ಕಗ ಓ ಅವ್ರ
ಕಲ್ಲಗಿಲ್ಲ ತಾ ನೆತ್ತಾಗ ಎಕ್ಕರ್ಸ್ತೀನಿ ಈಕಿಗೆ. ಮಾತಿಗೊಮ್ಯಾಗ ಊರ್ಯಾ ಊರ್ಯಾ ಪರಿಣಾಮ ಇಲ್ಲನ, ಏನು ಸುದ್ದಿಲ್ಲ ಈ ಹೊಲಸು ಬೋಳೆವು. ಮೊದ್ಲ ಹೊಯ್ಕೊಳಕತ್ತ ನೀವ ಸುಮ್ಮನಿಂದ್ರೆ ಫೋಕ್ತ್ ಮೇಂಟೈನ್ ಮಾಡು. ಹಾ, ಅವನು ಎಲ್ಲಕ್ಕಿಂತ ಕರ್ಕೊಂಬಂದಿ ಈ ಹೊಲಸು ಬೋಳಿನ ಯಾಕಿಲ್ಲವು?
ಯಾಕಿಲ್ಲಂದ್ರ ನೋಡ್ರಿ, ಒಂದಿನ ಅಮಾಸ ದಿನ ದೇವ್ರಿಗೆ ಹೋಗಿದ್ರಿ. ಅದ್ರ ಹುತ್ತಿಗೆ ನೈವೇದ್ಯ ಹಿಡಿದ್ರು. ನಾಗಪ್ಪಗ ನೈವೇದ್ಯನ ಹಿಡಿಲಿಲ್ಲ. ಅದಕ್ಕಾಗಿ ಅಮಾಸಿಗೆ ಬರ್ತಾವ, ಹುಣ್ಣಿಗೆ ಹೊಕ್ಕಾವ.
ಒಳ ಮುಚ್ಕ ಹೊರ ಮುಚ್ಕ ಐತಿ ಅನ್ನೋದು. ಅಲ್ಲ, ನಿಮ್ಮ ಅವನು ಹೊಲಸು ಬೋಳಿ ಗುಡಿತನ ಹೋಗಿ ಹುತ್ತಿಗೆ ಅಟ್ಟ ಹಾಲೆರ್ದಿಯ? ನಾಗಪ್ಪಗೂ ನೈವೇದ್ಯ ಹಿಡಿಬಾರ್ದ? ಆ
ಅಮಾಸಿ ಬರ್ತಾ ಬಾ ಹೋಗುನು.
ನೀವು ಎಲ್ಲಾರ್ದು ಬೇರೆ ಆದ್ರೆ ಇವಂದ ಬೇರೆ. ಇವನು ಡಿಕ್ಷನರಿನ ಬೇರೆ ಇಟ್ಟಾರ ಎಲ್ಲಾರು ಸೇರಿ. ನೀವು ನಿನ್ನೆ ಆಗೈತಿ, ಸುಮ್ಮ ಎಳ್ ತಗೋ ನಡಿ, ತಗೋ ಹೊಲಸು ಬೋಳಿನ ಎಳ್ ತಗೋಕಿನು. ಹೋರಿ, ಅದು ತುಪ್ಪ ಆರಿರ್ಬೇಕು, ಬಿಸಿ ಮಾಡ್ಕೊಂಬರ್ರಿ. ಹೋರಿ ಹೋರಿ, ಜಲ್ದಿ ಬರ್ರಿ. ಅವರು ಹುಗ್ಗಿ ಹುಗ್ಗಿ ಮಾಡ್ಯಾರಂತ. ಮತ್ತೇನ್ ಬೇಕು ನಿನಗ ಅದ್ರಾಗ? ಹುಗ್ಗಿ ಜೊತೆ ಮತ್ತೇನ್ ಬೇಕು?
ತುಪ್ಪ.
ತುಪ್ಪ. ಸಂಡಿಗೆ ಬೇಕೇನು? ಸಂಡಿಗೆ ಹುಗ್ಗಿ ಹಿಂಗ್ ಹಾಕ್ಯಾರ, ಸಂಡಿಗೆ ಹೆಂಗ್ ಮಾಡಿರ್ತಾರ ನೋಡು. ಅವನು ಥಂಡ್ಯಾಗ ಸಹಿತ ಕಟುಮ್ ಕಟುಮ್ ಅಂತಾವ್ ನೋಡು. ಪೋಕ್ತ ಮೇಂಟೈನ್ ಮಾಡು. ಇಟ್ಟು ಹೇಳ್ಬೇಕು ಅವಂಗ ಬಂದ್. ಹಲೋ ಹಲೋ, ಏನ್ ಮಾಡಕತ್ತೀರಿ?
ಅದೆಲ್ಲೈತಿ?
ನೀವು ಏನ್ ಮಾಡಕತ್ತೀರಿ?
ಬಡಾಕತ್ತೀವಿ.
ನಿಮ್ಮನ್ನ ತಿರುವಾಡಿ ಬಡಿಯಾಕತ್ತೀವಿ.
ಬಡ್ಯಾಕತ್ತೀರಿ?
ಹಾ.
ಚಪ್ಪಲ್ ಹರಿದಾಗ ಏನೂ ಆಗಿಲ್ಲ ನಮ್ಗ. ಇವೆಲ್ಲಿ ಹತ್ತಬೇಕು? ನೊಣ ಕುಂತು ನೊಣ ಎದ್ದಂಗ ಆಯ್ತು ನಮ್ಗ. ಎದಕ್ ಹೊಡ್ಯಾಕತ್ತೀರಿ?
ಮಕ್ಕಳ ಕೊಡ್ತೀವಿ ಅಂತೇಳಿ ಸೋಸು
ಏಯ್, ಆವಾಜ್ ಮಾಡಂಗಿಲ್ಲ, ಎಬ್ಬೆಬ್ಬರು ಹೊಡ್ತೀರಿ. ಏನ್ ನಿಮ್ಮ ಅವ್ರ ಅಪ್ಪ ಬರಬರ. ಏ ನಿಂದೇನೋ ಕರಿ ಭಾವ್ ಹೊಡಿಕೆ ಎಲ್ಲಿ ಅದಾಕೆ ಹೊಲಸು ಬೋಳೆ ಆಗಿ ಬರ್ತೀಯ ಮಗನ?
ಮಕ್ಕಳ ಕಟ್ತೀವಿ, ಮೋಸ ಮಾಡ್ತೀರಿ, ಮೋಸ ಮಾಡ್ತೀರಿ ಮಗನ.
ಬಾಯಾಗ ಮೊಣಕಾಲಿಟ್ಟು ತಿರುಗಿ ನಿಂತೇನ ಮಗನ.
ನನ್ನ ಹೆಂಡತಿಗೆ ಮೋಸ ಮಾಡ್ತೀರಿ ಮಗನ.
ಪ್ರಚಾರ ಮಾಡ್ತೀರಿ, ಸ್ವಲ್ಪ ಸ್ವಲ್ಪ ಪ್ರಚಾರ ಮಾಡ್ತೀರಿ.
ಹಮ್ ಐಶಮ್ ಆವಾಜ್ ಮಾಡಂಗಿಲ್ಲ. ಮಕ್ಕಳ ಕೊಡ್ತೀನಿ ಅಂತ ಪ್ರಚಾರ ಮಾಡಿದ ಭೋಸುಡಿ ಮಗ ಯಾವ?
ಆಲ್ದಾನ್.
ಇಲ್ಲಿ ನಾನು ಬೋಸಡಿಕೆ.
ಎಳಕ್ ತಗೋ, ಚಪ್ಪಲ್ ಹರಿಯಂಗ್ ಹೊಡಿಲಿ.
ಓಡ್ ಓಡ್ ಬಾ, ಓಡ್ ಓಡ್ ಓಡ್.